ಕೇಸಿನ ಬುಡಕ್ಕೆ ಕೈ, ಅದಕ್ಕೆ ಅಲ್ಲಿ ಹೊಯ್ಕೈ. ನೋಡಿ, ಧರ್ಮಸ್ಥಳ ಗ್ರಾಮದಲ್ಲಿ ನೂರಾರು ಶವಗಳನ್ನ ಹೂತಿಟ್ಟ ಆರೋಪ ಏನಿದೆ, ಆ ಹಿನ್ನೆಲೆಯಲ್ಲಿ ನಡೀತಾ ಇರುವಂಥ SIT ತನಿಖೆ ಈಗ ಬುಡಕ್ಕೆ ಕೈ ಹಾಕಿದೆ. ಯಾವ ಬುಡಕ್ಕೆ, ಯಾರ ಬುಡಕ್ಕೆ, ಹೊಯ್ಕೈ ಆಗಿದ್ದು ಯಾಕೆ? ಸುಮ್ಮನೆ ಆಗಿದ್ದಲ್ಲ. ಯಾವಾಗ ಬುಡಕ್ಕೆ ಕೈ ಹಾಕ್ತಾರೋ ಸಹಜವಾಗಿ ಹೊಯ್ಕೈ ನಡೆದೇ ನಡೆಯುತ್ತೆ, ಅದೇ ಆಗಿರುವಂಥದ್ದು, ಬೇರೆ ಯಾವ ಬುಡಕ್ಕೂ ಅಲ್ಲ. ಈಗ ಪ್ರತಿನಿತ್ಯ ನೀವು ನೋಡ್ತಾ ಇದ್ದೀರಲ್ಲ ಉತ್ಖನನ, ಶೋಧ ಕಾರ್ಯ, ಇದೆಲ್ಲದರ ಮೂಲ ಯಾವುದು? ಭೀಮಾ ಅವತ್ತೊಂದು ಬುರುಡೆ ಹಿಡ್ಕೊಂಡು ಬಂದಲ್ಲ ಸಾಕ್ಷಿಗೆ, ಆತ ಅಲ್ಲಿ ಹೋಗಿ ಕತ್ತಿಯನ್ನು ಹಿಡ್ಕೊಂಡು ಅಸ್ಥಿಪಂಜರದಿಂದ ಬುರುಡೆಯನ್ನು ಕಡಿದು ತೆಗೆದು ಅದನ್ನು ಅದೇ ಕತ್ತಿಯಲ್ಲಿ ಚೀಲಕ್ಕೆ ಹಾಕೊಂಡು ಅದನ್ನು ಹಾಗೇ ತಗೊಂಡು ಬಂದು ಮುಂದಿಟ್ಟ ಮೇಲೆ ತಾನೇ ಈ ಕೇಸ್ನ ಸೀರಿಯಸ್ ಆಗಿ ತೆಗೆದುಕೊಂಡಿದ್ದು. ಮೂಲ ಅದೇ ಅಲ್ವಾ? ಆ ಬುರುಡೆಯ ಬುಡಕ್ಕೆ ಈಗ ಕೈ ಹಾಕಿದ್ದಾರೆ, ಅದರ ಸತ್ಯವನ್ನ ಅಗೆದು ಬಗೆದು ಹೊರತೆಗೆದಿದ್ದಾರೆ. ಆತ ತಂದಿದ್ದೆಲ್ಲಿಂದ, ಯಾರದ್ದದು, ಎಷ್ಟು ವರ್ಷದ ಹಿಂದೆ ಹೂತಿದ್ದು, ಪುರುಷನದ್ದೋ ಮಹಿಳೆಯದ್ದೋ, ಎಸ್, ಆ ಎಲ್ಲ ಮಾಹಿತಿಯನ್ನ ಕಲೆ ಹಾಕಿದ್ದಾರೆ. ಹಾಗಾದ್ರೆ ಏನು ಬಂದಿದೆ ಮಾಹಿತಿ? ಭೀಮ ಹೇಳಿದ್ದೇನು, SITಗೆ ಬಂದ ವರದಿ ಏನು? ಎಸ್, ಆ ಎಲ್ಲ ವಿವರಗಳನ್ನ ಕೊಡೋ ಸಲುವಾಗಿಯೇ ನಾನು ಬಂದಿದ್ದೇನೆ. ಆತ್ಮೀಯರೇ, vaarthe ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ವೀರೇಂದ್ರ ಉಪ್ಪುಂದ. ನೋಡಿ, SIT ತನಿಖೆಯ ಮೂಲ, ಅದಕ್ಕೆ ನಾನು ಹೇಳಿದ್ದು ಬುಡಕ್ಕೆ ಕೈ ಹಾಕಿದ್ದಾರೆ ಅಂತ. ಅದು ಬುರುಡೆಯ ಬುಡಕ್ಕೆ ಕೈ ಹಾಕಿದ್ದಾರೆ. ನೋಡಿ, ಒಂದು ವಿಡಿಯೋ ಬಹಳ ವೈರಲ್ ಆಗಿತ್ತು, ನೀವೆಲ್ಲ ಗಮನಿಸಿದ್ರೆ ಇಲ್ವೋ ಗೊತ್ತಿಲ್ಲ, ನಾವು ಆ ವಿಡಿಯೋನ ಪ್ಲೇ ಮಾಡಲಿಕ್ಕೂ ಸಾಧ್ಯ ಇಲ್ಲ, ಅಷ್ಟು ಭಯಂಕರವಾಗಿದೆ. ಆ ಕತ್ತಲಿನಲ್ಲಿ, ಆ ಕಾಡಿನ ಮಧ್ಯೆ ಭೀಮ ಹೋಗಿ ಆ ಬುರುಡೆಯನ್ನು ಅಸ್ಥಿಪಂಜರದಿಂದ ಮೊದಲು ಅಗಿತಾರೆ, ಅಗಿದು ಆ ಅಸ್ಥಿಪಂಜರದ ಬುರುಡೆಯನ್ನು ಕತ್ತಿಯಿಂದ ಕಡಿದು ಆತ ಚೀಲಕ್ಕೆ ಹಾಕತ್ತಾನೆ. ಅದೇ ಕತ್ತಿಯಲ್ಲಿ ಹಾಗೆ ಚೀಲಕ್ಕೆ ಹಾಕತ್ತಾನೆ. ಆ ಚೀಲವನ್ನು ಕಟ್ಕೊಂಡು ತಗೊಂಬಂದು ಎದುರುಗಡೆ ಇಡ್ತಾನೆ. ಆವಾಗಲೇ ಸೀರಿಯಸ್ ಆಗಿ ತೆಗೆದುಕೊಂಡಿದ್ದು. ಆತ ಹಲವು ತಿಂಗಳುಗಳಿಂದ ಓಡಾಡ್ತಾ ಇದ್ರು ಕೂಡ ಇಂಥದ್ದೊಂದು ಆಗಿದೆ, ನನ್ನ ಕಾಡ್ತಾ ಇದೆ ಅಂತ ಹೇಳಿದ್ರು ಕೂಡ ಸೀರಿಯಸ್ ಆಗಿ ಯಾರೂ ತೆಗೆದುಕೊಂಡಿರಲಿಲ್ಲ. ಅವನಿಗೆ ತಲೆ ಸರಿ ಇಲ್ಲ ಅಂತ ಅನ್ಕೊಂಡಿದ್ರು. ಆದರೆ ಯಾವಾಗ ಆತ ತಲೆ ಬುರುಡೆಯನ್ನು ತಂದು ಎದುರುಗಡೆ ಇಟ್ಟ, ಸಹಜವಾಗಿ ಈ ಪ್ರಕರಣಕ್ಕೆ ಒಂದು ಗಂಭೀರತೆ ಬಂತು, ಸೀರಿಯಸ್ ಆಗಿ ತೆಗೆದುಕೊಂಡ್ರು. ಹಾಗೆ ಸೀರಿಯಸ್ ಆಗಿ ತೆಗೆದುಕೊಂಡ ಪರಿಣಾಮವಾಗಿ SIT ಕೂಡ ರಚನೆ ಆಯಿತು, ತನಿಖೆ ಮುಂದುವರೆದಿದೆ. ಸೊ ಈಗ ಬುರುಡೆ ಯಾರದ್ದು, ಅದನ್ನು ತಂದಿದ್ದೆಲ್ಲಿಂದ, ಆತ ಎಷ್ಟು ವರ್ಷದ ಹಿಂದೆ ಹೂತಾಕಿದ್ದ ಅದನ್ನ, ಸೊ ಆ ಮಾಹಿತಿಯನ್ನು ಈಗ ಕಲೆ ಹಾಕಿದ್ದಾರೆ. ಏನಿದೆ ಆ ಮಾಹಿತಿ, ಯಾವ ಮಾಹಿತಿ ಬಂದಿದೆ, ಏನೆಲ್ಲ ರಿಪೋರ್ಟ್ ಇದೆ ನೋಡಿ. ಒಂದು ಮೂಲದ ಮಾಹಿತಿ ಪ್ರಕಾರ ನಿನ್ನೆ ಕೆಲವು ಕಡೆ ಎಲ್ಲ ರಿಪೋರ್ಟ್ ಕೂಡ ಆಯಿತು, ನೀವು ಗಮನಿಸಿರ್ಬೋದು. ಒಂದು ಸಾಧ್ಯತೆ ಏನು ಅಂದರೆ, ನಿನ್ನೆ ಹೋಗಿದ್ರಲ್ಲ ಬೊಳಿಯಾರ್ ಕಾಡು, ಅದರ ಒಂದು ಗೋಮ್ಕೃತಾರ್ ಅನ್ನುವಂಥ ಪ್ರದೇಶ ಕಲ್ಲೇರಿಯ ಸಮೀಪ, ಅಲ್ಲೇ ಆತ ಆ ಬುರುಡೆಯನ್ನು ತಂದಿದ್ದು ಅನ್ನುವಂಥದ್ದು ಒಂದು ಮಾಹಿತಿ, ಅಂಥದ್ದೊಂದು ಸಾಧ್ಯತೆ ಇದೆ ಅನ್ನುವಂಥದ್ದು ಮೂಲಗಳ ಮಾಹಿತಿ. ಅದೇ ಕಾರಣಕ್ಕಾಗಿ ನಿನ್ನೆ ಅಲ್ಲಿ ಹೋದ ಕೂಡಲೇ ಬಹಳ ಚರ್ಚೆ ಆಗಿದೆ ಏನಂದರೆ, ಆತ ಎಲ್ಲಿಂದ ಬುರುಡೆಯನ್ನು ತಂದ ಅದೇ ಪ್ರದೇಶವನ್ನು ಅಗಿತಾ ಇದ್ದಾರೆ ಅನ್ನೋದು ಕೂಡ ಚರ್ಚೆ ನಡೀತು. ಫೈನ್.
ಅದಾದ ನಂತರ ನೋಡಿ, ಆ ಪ್ರದೇಶದಲ್ಲಿ ಅಂದರೆ ಎಲ್ಲಿ ಆತ ಬುರುಡೆಯನ್ನು ತಂದಿದ್ದ ಆ ಪ್ರದೇಶ ನಿಮಗೆ ಗೊತ್ತಿರಲಿ, ಧರ್ಮಸ್ಥಳ ಗ್ರಾಮದಿಂದ ಕಲ್ಲೇರಿಯೇ 2 ಕಿಲೋಮೀಟ್ರ್, ಅಲ್ಲಿಂದ ಮುಂದೆ 2 ಕಿಲೋಮೀಟ್ರ್, ಅಂದರೆ ಕಾಡೊಳಗೆ 1 ಕಿಲೋಮೀಟ್ರ್ ದೂರ ಇದೆ. ಅಷ್ಟು ಒಳಗೆ ಹೋಗಿ ಹೂತಾಕಿರ್ಬೇಕಿದ್ರೆ, ಹಾಗಾದರೆ ನಿನ್ನೆ ಮತ್ತೂ ಒಂದು ಚರ್ಚೆ ನಡೀತಾ ಇತ್ತು, ಏನಂತ, ಪದ್ಮಲತಾ ಮನೆಯ ಸಮೀಪದಲ್ಲೇ ಆ ಪಾಯಿಂಟ್ ಇರುವಂಥದ್ದು ಅನ್ನೋದು ಕೂಡ ಚರ್ಚೆ ನಡೀತಾ ಇತ್ತು. ಈಗ ಬಂದಿರುವಂಥ ವರದಿಗಳ ಪ್ರಕಾರ ಯಾರ ಬುರುಡೆ ಅದು, ಎಷ್ಟು ವರ್ಷದ ಹಿಂದೆ? ಆತ ಭೀಮನೇ ಹೇಳಿರುವ ಪ್ರಕಾರ ಸುಮಾರು ಕನಿಷ್ಠ 10 ವರ್ಷಗಳ ಹಿಂದೆ ಅದನ್ನು ಅಗ್ದಿರುವಂಥದ್ದು, 10-15 ವರ್ಷದ ಹಿಂದೆ ಹೂತಾಕಿರುವಂಥದ್ದು, 15 ವರ್ಷದ ಹಿಂದೆ, 10-15 ವರ್ಷದ ಹಿಂದೆ ಹೂತಾಕಿದ್ದಾರೆ ಅಂದರೆ ಈಗ ಅದರ ಪರಿಸ್ಥಿತಿ ಹೇಗಿರ್ಬೋದು ಯೋಚನೆ ಮಾಡಬೇಕು. ಮತ್ತು ಅದು ಯಾರ ಬುರುಡೆ, ಅದು ಪುರುಷನದ್ದೋ ಮಹಿಳೆಯದ್ದೋ, ಇವೆಲ್ಲ ಇತ್ತಲ್ಲ. ಇದ್ರ ಬಗ್ಗೆ ನೋಡಿ ಅಧಿಕೃತವಾಗಿ SIT ಯಾವುದೇ ಮಾಹಿತಿಯನ್ನು ಕೊಟ್ಟಿಲ್ಲ. ಅವರು ಅಧಿಕೃತವಾಗಿ ಕೊಟ್ಟಾಗ ನಾವು ದಾಖಲೆ ಸಮೇತ ನಿಮ್ಮ ಎದುರುಗಡೆ ಇರ್ಬೋದು. ಈಗ ಏನೆಲ್ಲ ವರದಿಗಳಾಗ್ತಾ ಇದೆ, ಏನೆಲ್ಲ ಮೂಲಗಳ ಮಾಹಿತಿ ಬರ್ತಾ ಇದೆ, ಏನು ಚರ್ಚೆ ನಡೀತಾ ಇದೆ, ಅದನ್ನು ನಿಮ್ಮ ಎದುರು ಇಡ್ತಾ ಇದ್ದೇನೆ. ಸುಮಾರು 15 ವರ್ಷಗಳ ಹಿಂದೆ ಹೂತಿದ್ದಂತಹ ಆ ಅಸ್ಥಿಪಂಜರದ ಮೂಳೆಯನ್ನು ಕಡಿದು ತಂದಂಥದ್ದು ಹಾಗೂ ಆ ತಲೆಬುರುಡೆ ಒಂದು ಮೂಲದ ಮಾಹಿತಿ ಪ್ರಕಾರ ಒಬ್ಬ ಪುರುಷನಿಗೆ ಸೇರಿರಬಹುದು ಅನ್ನುವಂಥ ಚರ್ಚೆಯು ಕೂಡ ನಡೀತಾ ಇದೆ. ಗೊತ್ತಿಲ್ಲ, ಇನ್ನೂ ವರದಿ ಬರಬೇಕಷ್ಟೇ. ಆದರೆ ಇನ್ನೊಂದು ವರ್ಗ ಹೇಳ್ತಿದೆ, ಇಲ್ಲ ಮಹಿಳೆಯದ್ದು, ಯುವತಿಯದ್ದು ಅಂತ ಕೂಡ ಹೇಳ್ತಾ ಇದೆ. ಎರಡೂ ರೀತಿಯ ಮಾಹಿತಿಗಳು ಬರ್ತಾ ಇದೆ. FSLನ ರಿಪೋರ್ಟ್, DNA report ಬಂದ ಮೇಲಷ್ಟೇ ನಿಜಕ್ಕೂ ಅದು ಯಾರದ್ದು, ಮಹಿಳೆಯದ್ದೋ ಪುರುಷನದ್ದೋ ಅಧಿಕೃತವಾಗಿ ನಾನು ನಿಮಗೆ ಹೇಳ್ತೇನೆ. ಹಾಗೂ ಭೀಮನೇ ಹೇಳಿರೋ ಪ್ರಕಾರ ಅಲ್ಲಿ ಸುತ್ತಮುತ್ತ ಇನ್ನೂ ಹಲವು ಶವಗಳನ್ನ ನಾನು ಹೂತಿದ್ದೆ ಅಂತ ಹೇಳಿದ್ದಾನೆ. ಬಹುಶಃ ಇವತ್ತು ಆ ಪಾಯಿಂಟ್ಗಳನ್ನ ಶೋಧ ಮಾಡುವಂಥ ಸಾಧ್ಯತೆ ಇದೆ ಅನ್ನುವಂಥದ್ದು. ನೋಡಿ, ಅಷ್ಟು ಕಾನ್ಫಿಡೆಂಟ್ ಆಗ ಆತ ಹೇಳಬೇಕಿದ್ರೆ ಖಂಡಿತವಾಗಿಯೂ ಇನ್ನಷ್ಟು ಪಾಯಿಂಟ್ಗಳನ್ನ ಶೋಧ ಕಾರ್ಯ ಮಾಡಲಿಕ್ಕೂ ಕೂಡ SIT ready ಆಗ್ತಾ ಇದೆ. ಯಾಕಂದರೆ ಒಂದು ಬುರುಡೆ ತಂದಿದ್ದಾನೆ. ಮತ್ತು ನೋಡಿ, ಈಗ ಏನು ಹೇಳ್ತಿದಾರಲ್ಲ, SIT ಯಾವ ಪಾಯಿಂಟಲ್ಲೂ ಏನು ಸಿಕ್ಕಿದೆ ಏನು ಸಿಕ್ಕಿಲ್ಲ ಅಂತ ಅವ್ರು ಅಧಿಕೃತವಾಗಿ ಹೇಳಿಲ್ಲ. ಇವನ್ ಹಲವು ಪ್ರದೇಶಗಳಲ್ಲಿ ಮಣ್ಣನ್ನು ಕೂಡ ಕಲೆಕ್ಟ್ ಮಾಡ್ಕೊಂಡು ಹೋಗಿದ್ದಾರೆ. ಅಂದರೆ ಬಹಳ 25-30 ವರ್ಷದ ಹಿಂದೆ ಏನಾದರೂ ಹೂತಿಟ್ಟಿದ್ದಾದರೆ ಮೂಳೆಗಳು ಕೂಡ ಕರಗಿ ಮಣ್ಣಿನಲ್ಲಿ ಸೇರಿ ಹೋಗಿದ್ದಾರೆ. ಆ ಮೂಳೆಯ ಅಂಶ ಆ ಮಣ್ಣಿನಲ್ಲಿದ್ದರೆ ಆ ಮಣ್ಣಿನ ಪರೀಕ್ಷೆಯ ಮೂಲಕ ಗೊತ್ತಾಗಬಹುದು ಅನ್ನುವ ಕಾರಣಕ್ಕಾಗಿ ಆ ಮಣ್ಣನ್ನು ಕೂಡ ಸಂಗ್ರಹಿಸಿ ತೆಗೆದುಕೊಂಡು ಹೋಗಿದ್ದಾರೆ. ಮತ್ತು ನೋಡಿ, ನಿನ್ನೆ ಕೂಡ ಉಪ್ಪಿನ ಮೂಟೆ ಹೋಗಿತ್ತು ಅಲ್ಲಿಗೆ. ಉಪ್ಪಿನ ಮೂಟೆಯನ್ನು ನೋಡಿ SIT ಬಂಗ್ಲೆಗುಡ್ಡದ ಮೇಲೂ ಕೂಡ ತರಿಸ್ಕೊಂಡಿತ್ತು, 6ನೇ ಪಾಯಿಂಟ್ ಅಗ್ದಾಗ್ಲೂ ಕೂಡ ತರಿಸ್ಕೊಂಡಿತ್ತು ಅನ್ನುವಂಥದ್ದು ಮೇಲ್ನೋಟಕ್ಕೆ ಗೋಚರಿಸುವಂಥದ್ದು. ಬಹುಶಃ ಇವತ್ತು ಅಲ್ಲಿ ಉತ್ಖನನ ಕಾರ್ಯ ಮುಂದುವರಿಬೋದು. ಎಲ್ಲಿ? ಕಲ್ಲೇರಿಯಿಂದ 2 ಕಿಲೋಮೀಟರ್ ಒಳಗೆ ಬೋಳಿಯಾರ್ ಕಾಡಿನಲ್ಲಿ.
ಗೋಮ್ಕ್ರತಾರ್ ಪ್ರದೇಶದಲ್ಲಿ ಇವತ್ತು ಕೂಡ ಉತ್ಖನನ ಕಾರ್ಯ ನಡೀಬೋದು. ಯಾಕಂದರೆ ಇನ್ನೂ ಹಲವು ಪಾಯಿಂಟ್ಗಳನ್ನ ಅಲ್ಲಿ ಭೀಮ ತೋರಿಸಿದ್ದಾನೆ ಅನ್ನುವಂಥದ್ದು ಮೂಲಗಳ ಮಾಹಿತಿ. ಬಹುಶಃ ಈ ಬೋರ್ಡೆ ಎಲ್ಲರೂ ಕೂಡ ಚರ್ಚೆ ಮಾಡ್ತಾ ಇದ್ದ ಅದನ್ನೇ. ಆ ಬೋರ್ಡೆಯದ್ದೇನು ಅಂತ ಇನ್ನೂ ಗೊತ್ತಾಗಿಲ್ವಲ್ಲ. ಆತ ಕೈಯಲ್ಲಿ ಹಿಡಿದು ತಂದ ಬೋರ್ಡೆಯನ್ನು ಎಲ್ಲಿಂದ ತಂದ ಅನ್ನೋದು ಪತ್ತೆ ಆಗಬೇಕು ಅಂತ ಇತ್ತು. ಅದಕ್ಕೆ ಈಗ SIT ಕೈ ಹಾಕಿದೆ. ಅದರ ಅಧಿಕೃತ ವರದಿ ಕೂಡ ಬಂದೇ ಬರುತ್ತೆ, ಇವತ್ತಲ್ಲ ನಾಳೆ ಬರಲೇಬೇಕು. ಇನ್ನೊಂದು ಕಡೆ ಭೀಮನ ಹಿನ್ನೆಲೆಯನ್ನು ಕೂಡ SIT ಪತ್ತೆ ಮಾಡಲಿಕ್ಕೆ ಮುಂದಾಗಿದೆ. ತಮಿಳುನಾಡಿನ ಕೆಲವರನ್ನೆಲ್ಲ ಕರೆದು ವಿಚಾರಣೆ ಮಾಡಿದ್ದಾರೆ ಅಂತ ಇದೆ. ದೇವಸ್ಥಾನದಲ್ಲಿ ಈತ ಪೌರಕಾರ್ಮಿಕನಾಗಿ ಕೆಲಸ ಮಾಡುವಾಗ ಈತನ ಜೊತೆ ಕೆಲಸ ಮಾಡಿದಂಥ ಪೌರಕಾರ್ಮಿಕರನ್ನು ಕೂಡ ವಿಚಾರಣೆ ಮಾಡಿದ್ದಾರೆ ಅನ್ನುವಂಥ ಮಾಹಿತಿ ಇದೆ. ಸುಮಾರು 15 ಜನರನ್ನ ಈ ಹಿನ್ನೆಲೆಯಲ್ಲಿ ವಿಚಾರಣೆ ಮಾಡಿದ್ದಾರೆ ಅನ್ನುವಂಥ ಮಾಹಿತಿ ಕೂಡ ಸ್ಪಷ್ಟವಾಗಿ ಲಭ್ಯ ಆಗ್ತಿದೆ. ಅಂದರೆ ಆತನ ಬುಡಕ್ಕೂ ಕೂಡ ಕೈ ಹಾಕಿದ್ದಾರೆ. ಏನೆಲ್ಲ ಮಾಹಿತಿಯನ್ನು ತೆಗಿಬೇಕು, ಆತನ ಹಿನ್ನೆಲೆ ಏನು, ವ್ಯಕ್ತಿತ್ವ ಏನು, ಅದನ್ನು ಕೂಡ ಪರಿಶೀಲನೆ ಮಾಡ್ತಾ ಇದ್ದಾರೆ, ಪರಿಶೀಲನೆಯನ್ನು ನಡೆಸ್ತಾ ಇದ್ದಾರೆ. ಮತ್ತೊಂದು ಕಡೆ ಏನಾದರೂ ಭೀಮನಿಗೆ ಜೀವ ಬೆದರಿಕೆ ಇದೆ. ಯಾಕಂದರೆ ನಿನ್ನೆಯಿಂದ ಎಸ್ಕಾರ್ಟ್ ಕೊಟ್ಟಿದ್ದಾರೆ. ಸುಮಾರು 7 ಜನ ಶಸ್ತ್ರಸಜ್ಜಿತ ಸಿಬ್ಬಂದಿಗಳು ಆತನಿಗೆ ಈಗ ಸೆಕ್ಯೂರಿಟಿ ಕೊಡ್ತಾ ಇದ್ದಾರೆ, ಎಸ್ಕಾರ್ಟ್ ಕೊಡ್ತಾ ಇದ್ದಾರೆ. ಈ ಕಾರಣಕ್ಕಾಗಿ ಆತನಿಗೆ ಜೀವ ಬೆದರಿಕೆ ಇದೆಯಾ? ಮೊನ್ನೆ ನೋಡಿ ಒಂದು ಗಲಾಟೆ ಆಯ್ತಲ್ಲ ಅಲ್ಲಿ ಪಾಂಗಳದಿಂದ ಆರಂಭ ಆಗಿ, ಸೊ ಆ ಗಲಾಟೆಯ ಹಿನ್ನೆಲೆಯಲ್ಲೂ ಕೂಡ ಒಂದಷ್ಟು ಇಂಟೆಲಿಜೆನ್ಸ್ ರಿಪೋರ್ಟ್ ಇರ್ಬೋದು. ಆ ಕಾರಣಕ್ಕಾಗಿ ಆತನಿಗೆ ರಕ್ಷಣೆಯನ್ನು ಕೊಟ್ಟಿರುವಂಥ ಸಾಧ್ಯತೆ ಇದೆ ಅನ್ನುವಂಥ ಮಾಹಿತಿಗಳು ಕೂಡ ಕೇಳ ಬರ್ತಾ ಇದೆ. ಬಹುಶಃ ಆದರೆ ಈಗ ನೋಡಿ, ವಿಟ್ನೆಸ್ ಪ್ರೊಟೆಕ್ಷನ್ ಆ್ಯಕ್ಟ್ ಪ್ರಕಾರ ಆತನಿಗೆ ಎಲ್ಲ ರಕ್ಷಣೆಯನ್ನು ಕೊಡಬೇಕು. ಜೀವ ಬೆದರಿಕೆ ಇದ್ದ ಸಂದರ್ಭದಲ್ಲಿ ಆ ರೀತಿ ರಕ್ಷಣೆಯನ್ನು ಕೊಡಲಾಗುತ್ತೆ. ಅದನ್ನೇ ಈಗ SIT ಕೂಡ ಮಾಡ್ತಾ ಇದೆ. ಇವತ್ತು ಬಹುತೇಕ ಕಲ್ಲೇರಿಯ ಸುತ್ತಮುತ್ತಲ ಪ್ರದೇಶಗಳಲ್ಲಿ ಉತ್ಖನನವನ್ನು ನಡೆಸುವಂಥ ಸಾಧ್ಯತೆ ಇದೆ. ಬಹಳ ಮುಖ್ಯವಾಗಿ ನೋಡಿ, ಎಲ್ಲರ ಪ್ರಶ್ನೆ ಇರುವಂಥದ್ದು ಆತ ಹೇಳಿದ್ನಲ್ಲ, ಕಲ್ಲೇರಿಯ ಪೆಟ್ರೋಲ್ ಬಂಕ್ನಿಂದ 500 ಮೀಟರ್ ದೂರದಲ್ಲಿ ಒಬ್ಬಾಕೆ ಶಾಲಾ ಬಾಲಕಿಯನ್ನು, ಅಪ್ರಾಪ್ತ ಬಾಲಕಿಯನ್ನ ಸಮವಸ್ತ್ರ ಸಹಿತ, ಸ್ಕೂಲ್ ಬ್ಯಾಗ್ ಸಹಿತ ನಾನು ಹುಗ್ದಿದ್ದೆ ಅಂತ ಹೇಳಿದ್ನಲ್ಲ, ಅದರ ಬಗ್ಗೆ ಪ್ರಶ್ನೆ ಇದೆ. ಅದನ್ನು ಅಗಿಬೇಕೋ ಬೇಡವೋ, ಆ ಸ್ಥಳವನ್ನು, ಆ ಪಾಯಿಂಟ್ನ ಉತ್ಖನನ ಮಾಡಬೇಕೋ ಬೇಡವೋ, GPRನ ಬಳಸಬೇಕೋ ಬೇಡವೋ? ಎಸ್, ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನೀವಿನ್ನೂ vaarthe ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.